ಕಣ್ಣಿನ ಕೆಳಗೆ ಆಗುವಂಥ ಡಾರ್ಕ್ ಸರ್ಕಲ್ಗಳು ಇದು ಸಾಮಾನ್ಯವಾಗಿ ಎಲ್ಲರಲ್ಲಿ ಇರುವಂಥ ಒಂದು ಸಮಸ್ಯೆ. ಇದರಿಂದ ನಮ್ಮ ಸೌಂದರ್ಯ ಸಹಿತ ಕಡಿಮೆ ಆಗ್ಬೋದು, ಹಾಗೆ ನಮ್ಮ ಮುಖದಲ್ಲಿ ಸುಸ್ತಾದಂಥ ಅನುಭವಗಳನ್ನು ಕಾಣಿಸ್ತಾ ಇರ್ಬೋದು. ನಮಸ್ಕಾರ ಸ್ನೇಹಿತರೆ, welcome back to Nimma Ananya. ಇವತ್ತಿನ ವಿಡಿಯೋದಲ್ಲಿ ಡಾರ್ಕ್ ಸರ್ಕಲ್ಗೆ ಕಾರಣಗಳೇನು, ಅದರಿಂದ ನಾವು ಏನು ಮಾಡಬೇಕು, ಅದಕ್ಕೆ ಯಾವ್ಯಾವ ರೀತಿಯಾದಂಥ ಪ್ರಿಕಾಷನ್ಸ್ನ ತಗೊಳ್ಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಒಂದೊಂದಾಗಿ ಎಲ್ಲವನ್ನು ತಿಳಿಸ್ಕೊಡ್ತೀನಿ.
ಮೊದಲನೆಯ ಹೋಮ್ ರೆಮಿಡಿಯಲ್ಲಿ ಆಲೂಗಡ್ಡೆನ ತಗೊಳ್ತಾ ಇದ್ದೀನಿ. ಅರ್ಧ ಆಲೂಗಡ್ಡೆ ತಗೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ತುರ್ಕೊಳ್ಬೇಕಾಗುತ್ತೆ. ತುರ್ಕೊಂಡು ಇದರ ರಸನ ತಗೊಳ್ಬೇಕಾಗುತ್ತೆ. ನಾನು ಮೊದಲನೇದಾಗಿ ಒಂದು clean ಬೌಲ್ನಲ್ಲಿ, ವಾಶ್ ಮಾಡಿರುವಂಥ clean ಬೌಲ್ನಲ್ಲಿ ಅರ್ಧ ಸ್ಪೂನಷ್ಟು ನಿಂಬೆ ರಸನ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಅರಿಶಿಣ, ವೈಲ್ಡ್ Turmeric, ನಾನು ಆಲ್ಫ್ ಗುಡ್ನೆಸ್ ಅವರ ಅರಿಶಿಣ ಪೌಡರ್ನ ತಗೊಂಡಿದ್ದೀನಿ. ನಿಮಗೆ ಯಾವ್ದು ಸಿಗುತ್ತೋ ಅದನ್ನೇ ಯೂಸ್ ಮಾಡ್ಬೋದು. ಜೇನುತುಪ್ಪ ಜೇನುತುಪ್ಪ ಡಾಬರ್ ಹನಿ ಜೇನುತುಪ್ಪ ಇದ್ದರೆ ಬೆಟರು. ಆಲೂಗಡ್ಡೆಯ ರಸ ತೆಗೆದಿರುವಂಥದ್ದು ಅದನ್ನು ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ತುರ್ಕೊಂಡಿರೋದು ಸಹಿತ ಇದಕ್ಕೆ ಆ್ಯಡ್ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಮಗೆ ಮಸಾಜ್ ಮಾಡ್ಕೊಳೋದಕ್ಕೆ, ನಮ್ಮ ಫೇಸ್ ಪ್ಯಾಕ್ಗೆ ಅಪ್ಲೈ ಮಾಡುವಾಗ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಇದನ್ನು ತುರಿದಿರೋ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಪಪಾಯ ಪಪಾಯ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಮನೆಯಲ್ಲಿ ಪಪಾಯ ಸಿಕ್ಕಿದಾಗೆಲ್ಲ ಸ್ವಲ್ಪ ಹೀಗೆ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಲೆಮನ್ ಏನಾದರೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಫೇಸ್ಗೆ ಸಹಿತ ಹಚ್ಕೊಳ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಒಂದು ಟೂ ಟು ತ್ರೀ ಮಿನಿಟ್ಸ್ ಬಿಟ್ಟು ಆಮೇಲೆ ಅಪ್ಲೈ ಮಾಡಿಕೊಡಿ. ನಿಂಬೆ ರಸ ಮತ್ತು ಜೇನುತುಪ್ಪ ಇವೆರಡರಲ್ಲಿ ನ್ಯಾಚುರಲ್ ಆಗಿ ಬ್ಲೀಚಿಂಗ್ ಇರೋದ್ರಿಂದ ನಮ್ಮ ಫೇಸ್ನಲ್ಲಾಗಿರ್ಬೋದು, ಕೈಕಾಲುಗಳಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂಥ ಬ್ಯಾಕ್ಟೀರಿಯಾ ಇದ್ದನೂ ಅದನ್ನು ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಯಾವಾಗಲೂ ನಿಂಬೆನ ರಸನ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಹೊರಗಡೆ ಬಿಸಿಲಿಗೆ ಹೋಗಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಸ್ಕಿನ್ ಡ್ಯಾಮೇಜ್ ಆಗುವಂಥ ಸಿಚುವೇಶನ್ ಇದ್ದೇ ಇರುತ್ತೆ. ಯಾಕಂತ ಹೇಳಿದ್ರೆ ಬಿಸಿಲಿಗೆ ಹೋಗೋದ್ರಿಂದ, ನಿಂಬೆ ರಸ ಹಚ್ಕೊಂಡು ಬಿಸಿಲಿಗೆ ಹೋಗೋದ್ರಿಂದ ಅಲರ್ಜೀಸ್ ಆಗ್ಬೋದು, ಯಾವುದಾದ್ರೂ ಪ್ರಾಬ್ಲಮ್ಸ್ ಆಗ್ಬೋದು. ಆದಷ್ಟು ನಿಂಬೆ ರಸನ ಕಡಿಮೆ ಯೂಸ್ ಮಾಡಿ. ಆಯಿಲಿ ಸ್ಕಿರೋ ಸ್ಕಿನ್ ಇರೋರಂತೂ ಆದಷ್ಟು ಕಡಿಮೆ ಯೂಸ್ ಮಾಡಿ. ಯೂಸ್ ಮಾಡದೇ ಇದ್ರೂ ಒಳ್ಳೆಯದು, ಅದನ್ನು ಸ್ಕಿಪ್ ಮಾಡೋದು ತುಂಬಾ ಒಳ್ಳೆಯದು. ಆಲೂಗಡ್ಡೆ ರಸ ಇದರಲ್ಲೂ ಸಹಿತ ಎಂಜೈಮ್ ಅನ್ನುವಂಥ ಒಂದು ಗುಣ ಇರುತ್ತೆ. ಇದು ನಮ್ಮ ಸ್ಕಿನ್ನು ಬೆಳ್ಳಗಾಗೋದಕ್ಕೆ ಹೆಲ್ಪ್ ಮಾಡೋದು ಅಲ್ಲದೆ ಮುಖದಲ್ಲಿರುವಂಥ Dark Circles, ಯಾವುದೇ ಕಪ್ಪು ಕಲೆಗಳಿದ್ರೂ ಅದು ಬೇಗ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ನಮ್ಮ ದೇಹದಲ್ಲಿ ಮೆಲಾನಿನ್ ಜಾಸ್ತಿ ಉತ್ಪತ್ತಿಯಾದಾಗ ಆಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಿರ್ಬೋದು, Dark Circles ಆಗಿರ್ಬೋದು, ಇವೆಲ್ಲ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಅರಿಶಿಣನ ಯೂಸ್ ಮಾಡಬೇಕು. ಅರಿಶಿಣನ ಸಹಿತ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದು ಮೆಲನಿನ್ನ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಮನೆಯಲ್ಲಿ ಫ್ರೀ ಆಗಿದ್ದಾಗ ಬೇಕಾದರೂ ಅಡ್ ಅರಿಶಿಣನ ಹಾಲು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹಾಗೆ ಹಚ್ಕೊಳ್ಬೋದು. ಸ್ಕಿನ್ಗೆ ನೀವು ಹೊರಗಡೆ ಹೋಗಿ ಬಂದಾಗ ನಾನು ಕೈಕಾಲುಗಳಿಗೆ ಸಹಿತ ಅಪ್ಲೈ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಹೊರಗಡೆ ಎಲ್ಲ ಹೋಗಿ ಬಂದಾಗ ಸ್ಕಿನ್ನು ಸನ್ ಟ್ಯಾನ್ ಆದಂಗೆ ಆಗುತ್ತೆ. ಅದಕ್ಕೆ ಆದಷ್ಟು ಈ ರೀತಿಯಾಗಿ ಅಪ್ಲೈ ಮಾಡೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ಪಪಾಯ ಸಹಿತ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಪಪಾಯದಲ್ಲಿ ಸಹಿತ ಎಂಜೈಮ್ ಅನ್ನುವಂಥ ಗುಣ ಇರುತ್ತೆ. ಇದು ಡೆಡ್ ಸ್ಕಿನ್ ಎಲ್ಲ ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಇವೆಲ್ಲವನ್ನು ಮಿಕ್ಸ್ ಮಾಡಿ ವಾರದಲ್ಲಿ ಒಂದರಿಂದ ಎರಡು ಸಲ ಆದರೂ ಇದನ್ನು ಚೆನ್ನಾಗಿ ಯೂಸ್ ಮಾಡ್ತಾಯಿರಿ. ಈ ರೀತಿ ಯೂಸ್ ಮಾಡೋದ್ರಿಂದ Dark Circles ಕಡಿಮೆ ಆಗುತ್ತೆ. ನಿಮಗೆ Dark Circles ಬೇಗನೆ ಹೋಗಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಇದನ್ನು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಯೂಸ್ ಮಾಡೋದ್ರಿಂದ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋದ್ರಿಂದ ಬೇಗನೆ Dark Circles, ಕಪ್ಪು ಕಲೆಗಳೆಲ್ಲ ಕಡಿಮೆ ಆಗುತ್ತೆ. ಎರಡನೆಯ ಹೋಮ್ ರೆಮಿಡಿ ಪಪಾಯ. ಪಪಾಯ ನಿಮಗೆ ಆಗಲೇ ಹೇಳಿದೆ ನಾನು, ಪಪಾಯದಲ್ಲಿ ಎಂಜೈಮ್ ಅನ್ನುವಂಥ ಗುಣ ಇರುತ್ತೆ. ಇದು ನಮ್ಮ ಸ್ಕಿನ್ನು ವೈಟ್ನಿಂಗಿಗೆ ಹೆಲ್ಪ್ ಮಾಡೋದಲ್ಲದೆ ಕಪ್ಪು ಕಲೆ ಆಗಿರ್ಬೋದು, Dark Circles ಆಗಿರ್ಬೋದು, ಅವೆಲ್ಲವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಯಾವಾಗನಾದರೂ ಪಪಾಯ ತಂದಾಗ ಆ ಹಣ್ಣಾಗಿರುವಂಥ ಪಪಾಯನ ಫೇಸ್ಗೆ ಹಾಗೆ ಅಪ್ಲೈ ಮಾಡೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್ ಆಗೋದಕ್ಕೆ ಹೆಲ್ಪ್ ಮಾಡೋದಲ್ಲದೆ ಇದರಲ್ಲಿರುವಂಥ ಹಲವಾರು ಗುಣಗಳು ನಮ್ಮ ಸ್ಕಿನ್ನಲ್ಲಿ ಇರುವಂಥ ಕಪ್ಪು ಕಲೆಗಳನ್ನು ರಿಮೂವ್ ಮಾಡೋದಕ್ಕೆ, Dark Circles ಬೇಗ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆನಪಿರಲಿ, ನಿಮಗೇನಾದರೂ ಮೊಡವೆಗಳಾದಾಗ ಅದ್ರ ಮೇಲೆ ಕೈ ಹಾಕಬೇಡಿ. ನೀವು ಒಂದು ವೇಳೆ ಅದಕ್ಕೆ ಕೈ ಹಾಕಿ ಅದನ್ನು ತೆಗೆಯೋದ್ರಿಂದ ಅದನ್ನು ಗಾಯ ನಾವು ಕಮ್ಮಿ ಮಾಡ್ಕೋಬೇಕು ಅಂಥೇಳಿ ಏನಾದರೂ ಅದನ್ನು ತೆಗೆಯೋದಕ್ಕೆ ರಿಮೂವ್ ಮಾಡೋದಕ್ಕೆ ಹೋದಾಗ ಅದೇನಾಗುತ್ತೆ ಅಂತ ಹೇಳಿದ್ರೆ ಅದರಿಂದ ಸಹಿತ ಕಪ್ಪು ಕಲೆಗಳಾಗ್ತವೆ. ಮುಖದ ಮೇಲೆ ಅದು ಕಪ್ಪು ಕಲೆಗಳಾದರೆ ಹಾಗೆ ಉಳಿದ್ಬಿಡುತ್ತೆ, ಅದು ಹೋಗೋದಿಲ್ಲ. ಅದಕ್ಕೆ ಆದಷ್ಟು Aloevera ನ ಬಳಸಿ. ಈ ರಾತ್ರಿ ಸಮಯದಲ್ಲಿ ನಾನು ನೆಕ್ಸ್ಟು ರೆಮಿಡೀಸ್ನಲ್ಲಿ ಹೇಳ್ತೀನಿ ಅದನ್ನು ಏನು ಮಾಡಬೇಕು ಅಂತ ಹೇಳಿ. ಆದಷ್ಟು ಮಾಯ್ಶ್ಚರೈಸರ್ನೆಲ್ಲ ಬಳಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲೇ ಹೋಗಲಿ ಬರಲಿ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಈ ಪಪಾಯನ ಬಳಸೋದ್ರಿಂದ ವಾರದಲ್ಲಿ ಎರಡರಿಂದ ಮೂರು ಸಲ ಆದರೂ ಪಪಾಯನ ಬಳಸೋದ್ರಿಂದ ಬೇಗ ಮುಖದಲ್ಲಿರುವಂಥ ಕಪ್ಪುಗಳೆಗಳೆಲ್ಲ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
ಯಾವ.
ಯಾವುದೇ ಕಾರಣಕ್ಕೂ ಡಾಕ್ಟರ್ ಸಲಹೆ ಇಲ್ಲದೆ ಸ್ಟೆರಾಯ್ಡ್ ಅಥವಾ ಹೈಡ್ರೋಕ್ಲೋನಿನ್ ಅಂತ ಹೇಳಿ ಬರುತ್ತೆ, ಅದನ್ನು ಇರುವಂಥ ಕ್ರೀಮ್ಗಳನ್ನು ಬಳಸೋದಕ್ಕೆ ಹೋಗಬೇಡಿ. ಇದು ಡಾಕ್ಟರ್ ಸಲಹೆ ಇದ್ದರೆ ಮಾತ್ರ ಆ ರೀತಿಯಾದಂತಹ ಕ್ರೀಮ್ಗಳನ್ನ ಬಳಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಆದಷ್ಟು ಹೋಮ್ ರೆಮಿಡೀಸ್ನೇ ಟ್ರೈ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಆಗಾಗ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಾಯಿರಿ.
ಮೆಲಾಗ್ಲೋ ರಿಚ್ ಇರುವಂಥ ಕೋಜಿಕ್ ಆ್ಯಸಿಡ್, ಲೈಸೋರಿಸ್ ಇರುವಂಥ ಅಂಥವು ಡೈಲಿ ಯೂಸ್ ಮಾಡ್ಬೋದು. ಇದು ನೈಟ್ ಟೈಮ್ ನೀವು ಯೂಸ್ ಮಾಡ್ಕೊಳ್ಬೋದು. ಇಂಥ ಕ್ರೀಮ್ಗಳು ನೈಟ್ ಟೈಮ್ ಯೂಸ್ ಮಾಡ್ಬೋದು. Aloevera ಥರ್ಡ್ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ನೈಟ್ ಟೈಮ್ನಲ್ಲಿ ಅಲೋವೆರಾನೇ ಬೆಸ್ಟು. ನಿಮಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಬೆಳೆದಿರುವಂಥ Aloevera ಪೌಡರ್ನ ನೀವು ಯೂಸ್ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದ್ರೆ ನಾನು ಪತಂಜಲಿ Aloevera ಜೆಲ್ನ ಸಜೆಸ್ಟ್ ಮಾಡ್ತೀನಿ. ನೈಟ್ ಟೈಮು ಇದು ಮಲಗೋದಕ್ಕಿಂತ ಮುಂಚೆ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಎಲ್ಲ ಡಾರ್ಕ್ ಸ್ಪಾಟ್ಸ್, ಕಪ್ಪು ಕಲೆಗಳೆಲ್ಲ ಕಡಿಮೆ ಆಗೋದಕ್ಕೆ, ಪಿಗ್ಮೆಂಟೇಷನ್ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ಆದಷ್ಟು ಡೈಲಿ ದಿನನಿತ್ಯ ನೀವು ಯೂಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದನ್ನು ಹಚ್ಚೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. Aloevera ಅಥವಾ ಲೋಳೆ ಸರ ಇದು ನಮ್ಮ ಸ್ಕಿನ್ಗೆ, ಆರೋಗ್ಯಕ್ಕೆ, ಹೇರ್ಗೆ ಎಷ್ಟು ಉಪಯೋಗ ಇದೆ ಅಂತ ಹೇಳಿ ನಾನು ಒಂದು ಸಪ್ರೇಟಾಗಿ ವಿಡಿಯೋನ ಮಾಡಿದ್ದೀನಿ. ಅದನ್ನು ಸಹಿತ ನೀವು ನೋಡ್ಬೋದು. ನಾನಿಲ್ಲಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಅದರಲ್ಲಿ ನೀವು ಏನೇನು ಉಪಯೋಗ, ಅಲೋವೆರಾದಿಂದ ಏನೇನು ಉಪಯೋಗ ಆಗುತ್ತೆ, ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಆಗುತ್ತೆ, ನಮ್ಮ ಹೇರ್ಗೆ, ಸ್ಕಿನ್ಗೆಲ್ಲ ಎಷ್ಟು ಉಪಯೋಗ ಆಗುತ್ತೆ ಅಂತೇಳಿ ನಾನು ಪ್ರತಿಯೊಂದು ವಿಷಯನ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಇದನ್ನು ಹಚ್ಕೊಂಡು ಓವರ್ ನೈಟ್, ಫುಲ್ ನೈಟ್ ಬಿಡೋದ್ರಿಂದ ಬೆಳಗ್ಗೆ ಎದ್ದು ನಾರ್ಮಲ್ ವಾಟರ್ನಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಬೋದು. ಪ್ರತಿನಿತ್ಯ ಒಂದು ವಾರ ಇದನ್ನು ಯೂಸ್ ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಏನು ಅಂಥೇಳಿ ಗೊತ್ತಾಗುತ್ತೆ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಯಾವುದಾದೋ ಕ್ರೀಮ್ ಹಚ್ಚೋದಕ್ಕಿಂತನೂ ಇದನ್ನು ಹಚ್ಕೊಂಡು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಎಲ್ಲ ಅದು ಹೇಗೆ ಅನಿಸುತ್ತೆ, ಅದರಿಂದ ಏನೇನು ಉಪಯೋಗ ಆಯಿತು ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಈ ಹೋಮ್ ರೆಮಿಡೀಸ್ನ ನೋಡಿದ್ರಲ್ವಾ? ಈ ಹೋಮ್ ರೆಮಿಡೀಸ್ನ ನೀವು ಆದಷ್ಟು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆದಷ್ಟು ಅಲೋವೆರಾನ ಮಾತ್ರ ರಾತ್ರಿಯ ಸಮಯದಲ್ಲಿ ಕಂಟಿನ್ಯೂಸ್ ಆಗಿ ಡೈಲಿ ರಾತ್ರಿ Aloevera ಹಚ್ಕೊಳೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದಂತೆ ಡಾರ್ಕ್ ಸರ್ಕಲ್ ಆಗೋದು ಸಹಿತ ಇದು ಬರೀ ನಿದ್ದೆ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಬರೋದಿಲ್ಲ. ಇದರಿಂದ ಜೆನೆಟಿಕ್ಸ್ ಪ್ರಾಬ್ಲಮ್ಸ್ ಇದ್ರೂ ಸಹಿತ ಬರುತ್ತೆ. ಅನುವಂಶೀಯವಾಗಿ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ ಆವಾಗಿಂದಲೂ ಡಾರ್ಕ್ ಸರ್ಕಲ್ಸು ಬರ್ತಾ ಇದೆ ಅನ್ ಅಂಥವರಿಗೆ ಕಪ್ಪು ಕಲೆ ಕಣ್ ಕೆಳಗೆ ಆವಾಗಿಂದ ಇದೆ ಅಂತ ಹೇಳಿದ್ರೆ ಅದು ನಿಮಗೂ ಸಹಿತ ಬಂದಿರುತ್ತೆ. ಹಾಗೆ ಅದಕ್ಕೆ ನೀವು ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿದ್ದೆ ಮಾಡದೇ ಇರುವಂಥದ್ದು, ಕಡಿಮೆ ನಿದ್ದೆ ಮಾಡುವಂಥದ್ದು ಅಥವಾ ಜಾಸ್ತಿಯಾಗಿ ನಿದ್ದೆ ಮಾಡುವಂಥದ್ದು, ಇವೆರಡರಿಂದ ಸಹಿತ Dark Circles ಆಗುತ್ತೆ. ಅದಕ್ಕೆ ನೀವು ಆದಷ್ಟು ಹೋಮ್ ರೆಮಿಡೀಸ್ನ ಯೂಸ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದಿನದಲ್ಲಿ ಏಳರಿಂದ ಎಂಟು ಗಂಟೆ ಕಾಲ ಸರಿಯಾಗಿ ನಿದ್ದೆ ಮಾಡಿ. ದೇಹದಲ್ಲಿ ನೀರಿನ ಕೊರತೆ ಇದ್ದಾಗ ಸಹಿತ ನಮ್ಮ ಕಣ್ಣಿನ ಸುತ್ತ Dark Circles ಜಾಸ್ತಿ ಆಗುತ್ತೆ. ನೀರು ನಮಗೆ ದೇಹಕ್ಕೆ ಹೆಚ್ಚಾಗಿ ಬೇಕು, ನಮ್ಮ ಆರೋಗ್ಯಕ್ಕೆ ಎಷ್ಟು ಹೆಚ್ಚಾಗಿ ಬೇಕು ಅಂತ ಹೇಳಿದ್ರೆ ದಿನದಲ್ಲಿ ಮೂರಿಂದ ನಾಲ್ಕು ಲೀಟ್ರಷ್ಟಾದರೂ ಚೆನ್ನಾಗಿ ನೀರು ಕುಡಿಬೇಕು. ನೀರು ಕುಡಿಲಿಲ್ಲ ಅಂತ ಹೇಳಿದ್ರೆ ರಕ್ತನಾಳಗಳು ಹಿಗ್ಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಡಿಹೈಡ್ರೇಷನ್ ಆಗಿ ಕಣ್ಣಿನ ಸುತ್ತ Dark Circles, ಕಪ್ಪು ಕಲೆಗಳು ಕಾಣಿಸ್ಕೊಳ್ಳುತ್ತೆ.
ಅಲರ್ಜೀಸ್ ಇದ್ದಾಗ ಸಹಿತ Dark Circles ಕಾಣಿಸ್ಕೊಳ್ಬೋದು. ಅಲರ್ಜೀಸ್ ಅಂತ ಹೇಳಿದ್ರೆ ಯಾವ್ದು ರೀತಿ ಅಂತ ಹೇಳಿದ್ರೆ, ಇವಾಗ ನೀವು ತುಂಬ ಮೊಬೈಲ್ಸ್ನ ನೋಡ್ತೀರಾ. ಮೊಬೈಲ್ಸ್ ನೋಡೋದ್ರಿಂದ ಕಣ್ಣು ಅದಕ್ಕೆ ಎಫೆಕ್ಟ್ ಆಗಿ ಕಣ್ಣು ಉಜ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದರಿಂದ ಸಹಿತ ಕಣ್ಣು ಉಜ್ತಾ ಉಜ್ತಾ ಡಾರ್ಕ್ ಸರ್ಕಲ್ಸ್ಗಳು ಜಾಸ್ತಿ ಆಗುತ್ತೆ. ಡಾರ್ಕ್ ಸರ್ಕಲ್ ಸರ್ಕಲ್ಸ್ಗಳು ನಮ್ಮ ಕಣ್ಣಿನ ಸುತ್ತಲೂ ಕಾಣಿಸ್ಕೊಳ್ಳುತ್ತೆ. ಬಿಸಿಲಿಗೆ ಜಾಸ್ತಿ ಹೋಗೋದ್ರಿಂದ ಸಹಿತ ನಮ್ಮ ದೇಹದಲ್ಲಿ ಮೆಲನಿನ್ ಜಾಸ್ತಿ ಆಗಿ ಇದರಿಂದ ಕಣ್ಣಿನ ಸುತ್ತ Dark Circles ಕಾಣಿಸ್ಕೊಳ್ಳುತ್ತೆ. ನಮ್ಮ ದೇಹಕ್ಕೆ ವಿಟಮಿನ್ಸು ತುಂಬಾ ಮುಖ್ಯ. ವಿಟಮಿನ್ಸ್ ಕೊರತೆ ಉಂಟಾದಾಗ, ಮೇನ್ ಆಗಿ ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ಕೊರತೆ ಉಂಟಾದಾಗ ನಮ್ಮ ಕಣ್ಣುಗಳ ಸುತ್ತ Dark Circles ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ವಿಟಮಿನ್ ಕೆ ಮತ್ತು ವಿಟಮಿನ್ ಸಿ ಇರುವಂಥ ಆಹಾರಗಳನ್ನು ಸೇವಿಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಹೆಚ್ಚಾಗಿ ಮೊಬೈಲ್ ನೋಡೋದ್ರಿಂದ, ಲ್ಯಾಪ್ಟಾಪ್ ನೋಡೋದ್ರಿಂದ, ಸಿಸ್ಟಮ್ನ ನೋಡೋದ್ರಿಂದ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಆಯಾಸ ಆಗುತ್ತೆ. ಆದಷ್ಟು ಕಣ್ಣಿಗೆ ಜಾಸ್ತಿ ಆಯಾಸ ಆದಾಗ ಐಸ್ ಕ್ಯೂಬ್ನ ಇಟ್ಕೊಳ್ಳೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಆದಾಗ ಏನೇನು ಆಗುತ್ತೆ, ಏನು ಮಾಡಬೇಕು, ನಾವು ಯಾವ ರೀತಿಯಾದಂಥ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ನೋಡಿದ್ರಲ್ಲ ಸ್ನೇಹಿತರೆ. ಹೀಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ, ನಿಮಗೆ ನಾನು ಮಾಡುವಂಥ ಹೋಮ್ ರೆಮಿಡೀಸ್ ಆಗಿರ್ಬೋದು, ಇದಕ್ಕೆ ನೀವು ಕೊಡುವಂಥ ಟಿಪ್ಸ್ಗಳಾಗಿರ್ಬೋದು, ಅವೆಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್, ಶೇರ್, ಹಾಗೆ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ, ಇದರಿಂದ ನನ್ನ ಚಾನಲ್ ಗ್ರೋ ಆಗೋದಲ್ಲದೆ ನನಗೆ ಬೇರೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಸಹಿತ ಮೋಟಿವೇಶನ್ ಸಿಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಆರೋಗ್ಯವಾಗಿರಿ, ಹಾಗೆ ಖುಷಿಯಾಗಿರಿ. Thanks for watching.